ಪ್ರವಾಸೋದ್ಯಮ ಇಲಾಖೆ, ಜಿಲ್ಲಾಡಳಿತ ಕೊಪ್ಪಳದ ಸಂಯುಕ್ತಾಶ್ರಯದಲ್ಲಿ ಜರುಗ್ತಿರುವಂತಹ ಈ ಒಂದು ಸುಂದರ ಸಮಾರಂಭ ಉದ್ಘಾಟನೆಗೊಳ್ತಿದೆ. ಚಿರಂಜೀವಿ ಭಕ್ತಿಗೆ ಮತ್ತೊಂದು ಹೆಸರು ನಮ್ಮ ಹೆಮ್ಮೆಯ ಕರುನಾಡಿನ ಹನುಮನ ಜನ್ಮಭೂಮಿ, ಹನುಮನ ಹುಟ್ಟೂರು ಕಿಷ್ಕಿಂದೆ ಅಂತಾನೆ ಕರೆಯಲಾಗ್ತಿತ್ತು. ಅಂಜನಾದ್ರಿ ಪರ್ವತ ಇಲ್ಲೇ ಹತ್ತಿರದಲ್ಲಿದೆ. ಎಷ್ಟು ಪುಣ್ಯವಂತರು ನಾವೆಲ್ಲರೂ ಇಲ್ಲಿ ಹುಟ್ಟಿದೀವಿ ಅನ್ನೋದೇ ಖುಷಿಯ ಸಂಗತಿ. ಕಲೆ, ವಾಸ್ತುಶಿಲ್ಪ, ಸಾಹಿತ್ಯ, ಧಾರ್ಮಿಕ ದೃಷ್ಟಿಯಿಂದಲೂ ವಿಶಿಷ್ಟವಾದಂತಹ ಛಾಪನ್ನ ಪಡೆದಿದೆ ನಮ್ಮ ಆನೆಗೊಂದಿ.
ಕೆಳಗಡೆ ಏನೋ ಬರ್ಬಾರ್ದಂತ ನೋಡಕ್ಕ.
ಆನೆಗೊಂದಿಯ ಮಂದಿ ಬಹಳಷ್ಟು ಕಲಾ ಪೋಷಕರು, ಕಲಾಭಿಮಾನಿಗಳು, ಕಲಾ ರಸಿಕರು ಅಂತ ಕೂಡ ಕೇಳಿದ್ದೇವೆ. ಹಾಗಾಗಿ ಭರ್ಪೂರ್ ಇವತ್ತು ಮತ್ತು ನಾಳೆ ನಿಮ್ಮೆಲ್ಲರಿಗೂ ಸಾಂಸ್ಕೃತಿಕ ಉತ್ಸವಗಳು ಭರ್ಪೂರಾಗಿ ಬರ್ತಾ ಇದೆ. ದಯಮಾಡಿ ಗಣ್ಯಮಾನ್ಯರೆಲ್ಲರೂ ಕೂಡ ಚಂಡೆಯನ್ನ ಸರ್, ತಂಗಡಗಿ ಸರ್ ಅವರು ಮಾನ್ಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಉತ್ಸವಕ್ಕೂ ಕೂಡ ಚಾಲನೆ ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆ! ಆನೆಗೊಂದಿ ಸದ್ದೇ ಬರ್ತಿಲ್ಲ, ಯಾಕೆ ಕೇಳಿಸ್ತಾನೆ ಇಲ್ಲ ನಮ್ಗೆ? ಶಿಳ್ಳೆ ಚಪ್ಪಾಳೆ ಸದ್ದು ಮುಗಿಲು ಮುಟ್ಬೇಕು. ನಲ್ಮೆಯ ವಂದನೆಗಳು. ದೀಪವನ್ನ ಬೆಳಗಿಸೋ ಮುಖೇನ, ಜೊತೆಗೆ ಚಂಡೆ ವಾದನವನ್ನ ಮಾಡೋ ಮೂಲಕ.